ಆಗಸ್ಟ್ 15, 16, 17 ಮೂರು ದಿನ ರಜೆ, ಜನ ಫುಲ್ ಖುಷ್. ಟ್ರಿಪ್ ಪ್ಲಾನ್ ಇದ್ರೆ ಇಂದೇ ಟಿಕೆಟ್ ಬುಕ್ ಮಾಡಿ. ಆಗಸ್ಟ್ ತಿಂಗಳಲ್ಲಿ ಬರೋಬ್ಬರಿ 3 ದಿನಗಳ ಕಾಲ ರಜೆಯಿಂದ ಜನ ಫುಲ್ ಖುಷಿಯಾಗುವಂತ ಸುದ್ದಿಯೊಂದು ಬಂದಿದೆ. ಊರೂರು ತಿರುಗಾಡೋಕೆ ಪ್ಲಾನ್ ಮಾಡ್ತಿದ್ದಾರೆ. ಟ್ರೈನ್, ಬಸ್ಗಳಲ್ಲಿ ಟಿಕೆಟ್ ಸಿಗೋದೇ ಕಷ್ಟವಾಗಿರೋ ಕಾರಣ ಇವಾಗಲೇ ಬುಕ್ ಮಾಡುತ್ತಿದ್ದಾರೆ. ದಿನ ಕೆಲಸದ ಒತ್ತಡದಲ್ಲಿರುವಂತಹ ಜನರಿಗೆ ಇವಾಗ ಖುಷಿ ವಿಚಾರ ಒಂದು ಬಂದಿದ್ದು, 3 ದಿನಗಳ ಕಾಲ ಸತತ ರಜೆ ಇರುವಂತಹ ಖುಷಿಯೊಂದು ಸುದ್ದಿ ಈಗ ಸಿಕ್ಕಿದೆ. ಇನ್ನು ಜೂನ್ನಲ್ಲಿ ಶಾಲೆ ಶುರುವಾದ ಮೇಲೆ ಮಕ್ಕಳಿಗೆ ವಾರಾಂತ್ಯ ಬಿಟ್ರೆ ಬೇರೆ ರಜೆನೇ ಸಿಕ್ಕಿಲ್ಲ. ಹೀಗಾಗಿ ಆಗಸ್ಟ್ನಲ್ಲಿ ಸಿಗೋ ರಜೆ ಮಕ್ಕಳಿಗೆ ಖುಷಿ ಕೊಡುತ್ತೆ. ಆಗಸ್ಟ್ನಲ್ಲಿ 15, 16, 17ರಂದು ಸತತ ರಜೆ ಇದೆ. ಏಕೆ ಅಂತಂದ್ರೆ ಸ್ವಾತಂತ್ರ್ಯ ದಿನ ಮತ್ತು ಕೃಷ್ಣ ಜನ್ಮಾಷ್ಟಮಿ, ಭಾನುವಾರ ಹೀಗೆ ಸೇರಿ ಒಟ್ಟು ನಿಮಗೆ 3 ದಿನಗಳ ಕಾಲ ಸತತ ರಜೆ ಇರುವ ಕಾರಣ ಇವಾಗ ಜನರಿಗೆ ಫುಲ್ ಖುಷಿಯಾಗಿದೆ. ಹೀಗೆ ಆಗಸ್ಟ್ ತಿಂಗಳಲ್ಲಿ ಸತತ 3 ದಿನ ರಜೆ ಸಿಗ್ತಿರುವ ಕಾರಣ ಜನರಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ತಂದಿದೆ ಅಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.